ಒಬ್ಬ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲ, ಸಾವಿರ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದ್ರು ಕೂಡ ಈ ತನಿಖೆ ನಿಲ್ಸಕ್ಕಾಗಲ್ಲ. ನಮ್ಮ ಮಾಧ್ಯಮಗಳಿಗೆ ಅತಿ ಹೆಚ್ಚು ಟಿ ಆರ್ ಪಿ ಕೊಡುವಂತ ವಿಷಯನೇ ಈ ವಾಮಾಚಾರ, ಮಾಟ ಮಂತ್ರ, ಭೂತ ದೆವ್ವ ಪ್ರೇತ ಇದೆಲ್ಲ ಇದೆಯಲ್ಲ. ದರ್ಶನ್ ಕೇಸಲ್ಲಿ ಸಿಕ್ಬಿಟ್ಟಿದ್ರೆ, ಅಂದ್ರೆ ರೇಣುಕಾಸ್ವಾಮಿ ಡೆಡ್ ಬಾಡಿ ಜೊತೆ ಏನಾದ್ರು ಕುಡಿಕೆ ಪಡಿಕೆ ಸಿಕ್ಕಿ ಅಲ್ಲಿ ವಾಮಾಚಾರ ಕುರು ಏನಾದ್ರು ಸಿಕ್ಬಿಟ್ಟಿದ್ರೆ ನಮ್ಮ ಮೀಡಿಯಾಗಳು ಅದನ್ನ ಏನಿಲ್ಲ ಅಂದ್ರೆ ಕನಿಷ್ಠ ಒಂದು ವಾರ ಅದನ್ನು ನ್ಯೂಸ್ ಮಾಡ್ತಾ ಇದ್ರು. ಒಂದು ವಿಷಯವನ್ನ ಬರೆದಿಟ್ಕೊಳ್ಳಿ, ಅವರಿಗೆ ಗಲ್ಲು ಶಿಕ್ಷೆಗಿಂತ ಕಡಿಮೆ ಯಾವುದೇ ಶಿಕ್ಷೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಎಸ್ I T team ನ ಲೀಡ್ ಮಾಡ್ತಿರೋದು ಒಬ್ಬ ದಕ್ಷ, ಪ್ರಾಮಾಣಿಕ ಮತ್ತು ಇಂಟಿಗ್ರಿಟಿ ಇಟ್ಕೊಂಡಿರುವಂತಹ ಅಧಿಕಾರಿ ಪ್ರಣಬ್ ಮೊಹಂತಿ ಅವರು. ಹಿಂದುತ್ವದ ಪ್ರಖರ ನಾಯಕರಲ್ಲಿ ಒಬ್ರು ಅಂತ ಗುರುತಿಸ್ಕೊಂಡಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತೆ ಗಿರೀಶ್ ಮಟ್ಟಣ್ಣನವರು. ಅಂದ್ರೆ ಮನುಷ್ಯತ್ವ ಯಾವತ್ತು ಮುಖ್ಯ, ಧರ್ಮ ಅಲ್ಲ, ಜಾತಿ ಅಲ್ಲ. ಆತ್ಮೀಯ ವೀಕ್ಷಕರೇ, ಟಿ ಟಾಕ್ಸ್ ನ ಮತ್ತೊಂದು ಸಂಚಿಕೆಗೆ ಸ್ವಾಗತ. ನಾನು ದಿನೇಶ್ ಕುಮಾರ್. ಸ್ನೇಹಿತರೆ, ಇವತ್ತಿನ ಟಾಪಿಕ್ ನೀವು ತಮ್ಮನೇಲಿ ನೋಡಿರ್ತೀರಿ. ಅದ್ರ ಬಗ್ಗೆ ಮಾತಾಡಕ್ ಮುನ್ನ ಕೆಲವು ವಿಷಯಗಳನ್ನ ನಿಮ್ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ಬಯಸ್ತೀನಿ. ದೂತ ಸಮೀರ್ ಎಂ ಡಿ ಅವರ ವಿಡಿಯೋನ ನೋಡಿದೆ, ಬಹಳ ಮನ್ಸಿಗೆ ನಿಜವಾಗ್ಲೂ ಕೂಡ ಸಂಕಟ ಆಯ್ತು. ಅಂದ್ರೆ ಅವರನ್ನ ಹೇಗೆ ವಿಲನೈಸ್ ಮಾಡಲಾಗಿದೆ ಈ ಘಟನೆಯಲ್ಲಿ ಅನ್ನೋದನ್ನು ಕೂಡ ನೀವೆಲ್ಲ ಗಮನಿಸಿರ್ತೀರಿ. ಮೊದಲನೇ ವಿಡಿಯೋ ಅವ್ರು ಮಾಡಿದಾಗ ಧರ್ಮಸ್ಥಳ ಹಾರರ್ ಅಂತ ಅವರನ್ನ ಒಂದ್ ರೀತಿಯಲ್ಲಿ ಬೇಟೆಯಾಡುವಂತಹ ಕೆಲಸ ಮಾಡಲಾಯಿತು ನಮ್ಮ ಒಟ್ಟು ಒಂದು ವರ್ಗದ ಜನರಿಂದ. ಅದಾದ ನಂತರ ಅವರು ಹೇಗೋ ಪಾರಾದ್ರು. ನಂತರ ಈಗ ಅವ್ರ ಮೇಲೆ ಒಂದು ಪ್ರಕರಣ ದಾಖಲಾಗಿ, ಮೂರು ಪ್ರಕರಣ ದಾಖಲು ದಾಖಲಾಗಿದೆ. ಅದರಲ್ಲಿ ಒಂದು ಅವ್ರು ಮಾಡಿದಂಥ ವಿಡಿಯೋಗೆ ಸಂಬಂಧಪಟ್ಟಂತೆ. ಅದಾದ ನಂತರ ಅವರು ಸಹಜವಾಗಿ ಪೊಲೀಸ್ ತನಿಖೆಗೆ ಹೋಗ್ಬೇಕಾಗಿತ್ತು, ವಿಚಾರಣೆಗೆ ಹೋಗ್ಬೇಕಾಗಿತ್ತು. ಆ ವಿಚಾರಣೆಗೆ ಹೋಗೋ ಸಂದರ್ಭದಲ್ಲಿ ವಿಪರೀತ ಅಪಪ್ರಚಾರಗಳನ್ನ ಮಾಡಲಾಯಿತು ಸಮೀರ್ ಅವ್ರ ಮೇಲೆ. ಆ ಸಂದರ್ಭದಲ್ಲಿ ಅವರ ಮನೆಗೆ ಬಂದು ಸ್ಥಳ ಮಹಜರು ಮಾಡಿದಂಥ ಸಂದರ್ಭದಲ್ಲಿ ಆ ಸುತ್ತಮುತ್ತ ಇರುವಂತಹ ಜನರನ್ನೆಲ್ಲ ಮಾತಾಡ್ಸೋದು, ಅಲ್ಲೊಂದು ಒಂದು ರೀತಿಯಾದ ಸೀನ್ ಕ್ರಿಯೇಟ್ ಮಾಡಿ ಆ ಮೀಡಿಯಾದವ್ರು ಮಾಡಿದಂಥ ಕೆಲಸದಿಂದಾಗಿ ಅಲ್ಲಿ ಅವರ ಮನೆಯಿಂದ ಅವರನ್ನ ಖಾಲಿ ಮಾಡಿ ಅಂತ ಅವ್ರ ಓನರ್ ಹೇಳಿದ್ರು ಅಂತ ಸಮೀರ್ ಅವ್ರು ಹೇಳಿದ್ರೆ. ಹೊರಗಡೆ ನಾನು ನನ್ನ ತಾಯಿ ಇನ್ನೂ ಮನೆ ನನಗೆ ಸಿಕ್ಕಿಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಬಹಳ ನೋವಾಗುತ್ತೆ. ಸಮೀರ್ ಅವ್ರಿಗೆ ಒಂದು ಮಾತನ್ನ ನಾನು ಹೇಳೋದಕ್ಕೆ ಬಯಸ್ತೀನಿ. ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡಿ, ಯಾವುದೇ ಕಾರಣಕ್ಕೂ ಧೈರ್ಯ ಕಳ್ಕೊಳ್ಳೋದು ಬೇಡ, ನಿಮ್ಮ ಆತ್ಮವಿಶ್ವಾಸನ ಕಳ್ಕೊಳ್ಳೋದು ಬೇಡ. ನಿಮ್ಮ ಜೊತೆ ಕರ್ನಾಟಕದ ಕೋಟ್ಯಂತರ ಜನ ಇದ್ದಾರೆ. ಇವ್ರೇನು ಅರ್ಚಾಡ್ತಾರೆ, ಕಿರ್ಚಾಡ್ತಾರೆ, ಬೊಗಳ್ತಾರೆ, ಇವರೆಲ್ಲ ಬಹಳ, ಅವರೆಲ್ಲ ಅಲ್ಪಸಂಖ್ಯಾತ, ಬಹಳ ಕಡಿಮೆ ಸಂಖ್ಯೆಯಲ್ಲಿರೋರು. ಹೆಚ್ಚಿನ ಸಂಖ್ಯೆಯ ಜನ ನಿಮ್ ಜೊತೆ ಇದ್ದಾರೆ, ಅದನ್ನ ನಿಮ್ ಗಮನದಲ್ಲಿರ್ಲಿ ಅಂತ ಹೇಳ್ತಾ, ಅವ್ರ ಜೊತೆ ನಾನು ಕೂಡ ಖಂಡಿತವಾಗ್ಲೂ ಅವ್ರಿಗೆ ಏನೇ ರೀತಿಯ ಸಹಾಯ ಬೇಕಿದ್ರು ಕೂಡ ನಾನು ಜೊತೆಗೆ ನಿಲ್ತೀನಿ ಅನ್ನೋ ಒಂದು ಮಾತನ್ನ ಹೇಳಕ್ ಬಯಸ್ತೀನಿ. ನೋಡಿ, ಒಬ್ಬ ಸಮೀರನ್ನ ಒಬ್ಬ ಯೂಟ್ಯೂಬರ್ ಅಂತ ನೋಡ್ಬೇಕಾಗಿತ್ತು, ಆದ್ರೆ ಅವರನ್ನ ಅವರ ಧರ್ಮದ ಹಿನ್ನೆಲೆಯಲ್ಲಿ ಅವರನ್ನ ಒಂದ್ ರೀತಿ ಐಸೋಲೇಟ್ ಮಾಡಿ ಹೊಡೆಯೋದಕ್ಕೆ ಪ್ರಯತ್ನ ಪಡ್ತಾನೆ ಇದ್ದಾರೆ. ಅದು ಕೂಡ ನೀವು ಗಮನಿಸಿರ್ತೀರಿ. ಒಂದು ವಿಷಯನ ಅರ್ಥ ಮಾಡ್ಕೋಬೇಕು. ನನಗೆ ನೋವಾಗಿದ್ದು ಸಮೀರ್ ವಿಡಿಯೋ ನೋಡಿದಾಗ ಎಷ್ಟು ನೋವಾಯ್ತು, ಅದಕ್ಕಿಂತ ಹೆಚ್ಚು ಅದಕ್ಕೆ ಬಂದಂತ ಅದಕ್ಕೆ ಕೆಲವು ಕಡೆ ಬ ಮಾತಾಡ್ತಾ ಇದ್ದಂಥ ರೀತಿ, ಅದಕ್ಕೆ ಕಮೆಂಟ್ಸ್ಗಳು ನೋಡಿದಾಗ ಬಹಳ ನೋವಾಗತ್ತೆ. ನಮ್ಮ ಜನಗಳು ಯಾಕೆ ಈ ಥರ ಮನುಷ್ಯತ್ವವನ್ನು ಕಳೆದ ಕಳ್ಕೊಂಡಿದ್ದಾರೆ? ಜನಗಳು ಇನ್ the sense ಸಾಮಾನ್ಯ ಜನರಲ್ಲ ನಾನು ಹೇಳ್ತಿರೋದು, ಏನು ಸೋಕಾಲ್ಡ್ ಬುದ್ಧಿವಂತರು, ಪ್ರಕಾಂಡ ಪಂಡಿತರು ಅಂತ ಅನ್ಸ್ಕೊಂಡಂತ ನಮ್ಮ ಮೀಡಿಯಾದವರೇ ಕೆಲವರು ಮಾತಾಡಿದಂಥ ರೀತಿ ಏನಿದೆ ಅದು ಕೂಡ ಬಹಳ ಅಂದ್ರೆ ಎಂಜಾಯ್ ಮಾಡ್ತಾ ಇದ್ರು. ಆ ಸಮೀರು ಏನ್ ಸಂಕಟನ ಹೇಳ್ಕೊಂಡಿದ್ದಾನೋ ಅದನ್ನ ಇವರೆಲ್ಲ ಎಂಜಾಯ್ ಮಾಡ್ತಾ ಇದ್ದ ರೀತಿ ನೋಡಿದ್ರೆ ಈ ವಿಕೃತ ಏನದು ಸಂತೋಷ ಇದೆಯಲ್ಲ, ಅವ್ರ ಸಂಭ್ರಮ ಇದೆಯಲ್ಲ, ತುಂಬಾ ಅಸಹ್ಯ ಅನ್ಸುತ್ತೆ. ಆದ್ರೆ ಒಂದು ವಿಷಯನ ಹೇಳ್ಬೇಕು, ಸಮೀರ್ ಮೊದಲನೇ ಬಾರಿ ಕೇಸ್ ಆದಾಗ ಆಗ್ಲೂ ಕೂಡ ಅವ್ರ ಜೊತೆ ನಿಂತ್ಕೊಂಡಿದ್ದು ಹಿಂದುತ್ವದ ಪ್ರಖರ ನಾಯಕರಲ್ಲಿ ಒಬ್ರು ಅಂತ ಗುರುತಿಸ್ಕೊಂಡಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತೆ ಗಿರೀಶ್ ಮಟ್ಟಣ್ಣನವರು. ಅಂದ್ರೆ ಮನುಷ್ಯತ್ವ ಯಾವತ್ತು ಮುಖ್ಯ, ಧರ್ಮ ಅಲ್ಲ, ಜಾತಿ ಅಲ್ಲ. ಈ ವಿಷಯನ ಜನ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸ್ನೇಹಿತರೀಗ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಬಂಗ್ಲೆಗುಡ್ಡದಲ್ಲಿ ವಾಮಾಚಾರ, ನರಬಲಿ ನಡೆದಿದ್ಯಾ? ಆಗಿದ್ರೆ ಯಾರು ಮಾಡಿದ್ದಾರೆ? ಏನಿದ್ರ ಕತೆ? ಬಹಳ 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 ಮುಖ್ಯವಾದ ವಿಷಯ ಇದು. ಮೊನ್ನೆ ಮಾಡಿದಂಥ ವಿಡಿಯೋದಲ್ಲಿ ಅಲ್ಲಿ ಒಂದು ಸಣ್ಣ ಮಗುವಿನ ಅಸ್ಥಿ ಬಂಜರ ಸಿಕ್ಕಿರಬಹುದಾದ ಶಂಕೆ ಇದೆ ಅನ್ನೋದು ವಿಷಯನ ನಿಮ್ಗೆ ಹೇಳಿದ್ದೆ ನಾನು. ಆದ್ರೆ ಇದೊಂದು ಇನ್ನೊಂದು ವಿಷಯ ಇದೆ, ಅದು ಅಲ್ಲಿ ವಾಮಾಚಾರಕ್ಕೆ ಬಳಸಿದಂತ ಕುಡುಕಿಗಳು, ವಾಮಾಚಾರಕ್ಕೆ ಬಳಸಿದಂತ ವಸ್ತುಗಳು ಅಲ್ಲಿದೆ. ಅಂದ್ರೆ ವಿಶೇಷವಾಗಿ ಕುಡುಕಿಗಳನ್ನ ಅಲ್ಲಿ ಇದೆ, ಅದನ್ನ ನೋಟಿಸ್ ಮಾಡಿದೆ ಎಸ್ ಐ ಟಿ ಅನ್ನುವಂಥ ವಿಷಯವನ್ನ ಬೆಂಗಳೂರು ಪೋಸ್ಟ್ ವರದಿ ಮಾಡಿತ್ತು. ಅದಾದ ನಂತರ ವಿಠಲ್ ಗೌಡ್ರು ಒಂದು ವಿಡಿಯೋ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ರು. ಆ ವಿಠಲ್ ಗೌಡ್ರ ಹೇಳಿಕೆಯಲ್ಲಿ ಕೂಡ ಒಂದು ಅಂಶ ಇತ್ತು. ಅವ್ರು ಹೇಳಿದ್ರು, ನಾನು ಆ ಜಾಗವನ್ನ ಗಮನಿಸಬೇಕಾದ್ರೆ ಅಲ್ಲಿ ವಾಮಾಚಾರಕ್ಕೆ ಬಳಸಿರಬಹುದಾದಂತ ಕಳಶಗಳನ್ನ ನಾನು ನೋಡಿದೆ ಅಂತ. ಆ ಆ ಕಡೆ ಭಾಷೆಯಲ್ಲಿ ಅದನ್ನ ಕಳಶ ಅನ್ಬೋದು, ನಾವು ಕುಡಿಕೆ ಅನ್ಬೋದು, ಪಾಟ್ಸ್ ಅಂತ ಕೂಡ ಅನ್ಬೋದು. ಅದನ್ನ ಅದನ್ನ ನಾನು ಗಮನಿಸಿದೆ. ಮತ್ತೆ ಅದನ್ನ ಗಮನಿಸಿದಷ್ಟೇ ಅಲ್ಲ, ಅದನ್ನ ಎಸ್ ಐ ಟಿ ಅವರ ಗಮನಕ್ಕೂ ಕೂಡ ತಂದೆ ಅಂತ ಅವರು ವಿಠಲ್ ಗೌಡ್ರು ಹೇಳ್ತಾರೆ. ವಿಠಲ್ ಗೌಡ್ರು ಏನ್ ಹೇಳಿದ್ರು ಅದನ್ನ ಸ್ವಲ್ಪ ನೋಡ್ಕೊಂಬರೋಣ.
ಒಂದು ಸಣ್ಣ ಮಗುದು ಎಲುಬಿದೆ. ಅದು ಪಕ್ಕದಲ್ಲಿ ಈ ವಾಮಾಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ, ಒಂದು ಐದು ಆರು ಕಲಶ ಇತ್ತು. ಅದು ಸಹ ನಾನು ನೋಡಿದ್ದೇನೆ ಅಲ್ಲಿ. ಅದು ನನ್ನ ಅಧಿಕಾರಿಗಳಿಗೆ ನಾನು ಅವರಿಗೆ ಹೇಳಿದ್ದೀನಿ ನಾನು.
ಸ್ನೇಹಿತರೆ ನೋಡಿ, ಇದು ವಿಷಯ. ಇದು ಈ ವಿಷಯನ ಮೊನ್ನೆ ನನಗೆ ಗೊತ್ತಿದ್ರು ಕೂಡ ಅದನ್ನ ಟಚ್ ಮಾಡಿರಲಿಲ್ಲ. ಯಾಕಂದ್ರೆ ಯಾವ್ದಾದ್ರು ಮೀಡಿಯಾದವ್ರು ಪಿಕ್ ಮಾಡಿ ಅದನ್ನ ಮಾಡಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಆದ್ರೆ ಯಾವುದೋ ಮೀಡಿಯಾದವ್ರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಆದ್ರೆ ನಿಜ ಹೇಳಬೇಕು ಅಂತಂದ್ರೆ ನಮ್ಮ ಮಾಧ್ಯಮಗಳಿಗೆ ಅತಿ ಹೆಚ್ಚು ಟಿ ಆರ್ ಪಿ ಕೊಡುವಂತ ವಿಷಯನೇ ಈ ವಾಮಾಚಾರ, ಮಾಟ, ಮಂತ್ರ, ಭೂತ, ದೆವ್ವ, ಪ್ರೇತ ಇದೆಲ್ಲ ಇದೆಯಲ್ಲ, ಈ ಸೂಪರ್ ನ್ಯಾಚುರಲ್ ಥಿಂಗ್ಸ್ ಎಲ್ಲ ಇದೆಯಲ್ಲ, ಇದು ಸಖತ್ ಟಿ ಆರ್ ಪಿ ಮೆಟೀರಿಯಲ್ ಅದು. ಅವ್ರು ಮಾಡಬೇಕಿತ್ತು, ಆಕ್ಚುಲಿ ಮಾಡ್ಲಿಲ್ಲ ಅವರು. ಸುಮ್ಮನೆ ನಾನು ಒಂದು ಇಮ್ಯಾಜಿನರಿ ಹೇಳೋದು, ಅಕಸ್ಮಾತ್ ಇದೇ ವಿಷಯ ಏನಾದ್ರು ದರ್ಶನ್ ಕೇಸಲ್ಲಿ ಸಿಕ್ಬಿಟ್ಟಿದ್ರೆ, ಅಂದ್ರೆ ರೇಣುಕಾಸ್ವಾಮಿ ಡೆಡ್ ಬಾಡಿ ಜೊತೆ ಏನಾದ್ರು ಕುಡಿಕೆ ಪಡಿಕೆ ಸಿಕ್ಕಿ ಅಲ್ಲಿ ವಾಮಾಚಾರ ಕುರು ಏನಾದ್ರು ಸಿಕ್ಬಿಟ್ಟಿದ್ರೆ ನಮ್ಮ ಮೀಡಿಯಾಗಳು ಅದನ್ನ ಏನಿಲ್ಲ ಅಂದ್ರೆ ಕನಿಷ್ಠ ಒಂದು ವಾರ ಅದನ್ನು ನ್ಯೂಸ್ ಮಾಡ್ತಾ ಇದ್ರು. ಒಂದು ಐವತ್ತು ಪ್ಯಾನಲ್ ಡಿಸ್ಕಷನ್, ಕರ್ನಾಟಕದ ಎಲ್ಲಾ ಏನು ಮಂತ್ರವಾದಿಗಳು, ಪ್ರೇತವಾದಿಗಳು, ಜ್ಯೋತಿಷಿಗಳು ಎಲ್ಲರನ್ನೂ ತಂದು ಹಲ್ಲಂಡೆಗಳನ್ನು ಕೂರಿಸ್ಕೊಂಡು ಡಿಸ್ಕಷನ್ ಮಾಡಿಸಿ ಮಾಡಿರ್ತಿದ್ರು. ಅಷ್ಟು ಒಳ್ಳೆ ಟಿ ಆರ್ ಪಿ ಮೆಟೀರಿಯಲ್ ಅದು. ಆದ್ರೆ ಇದರಲ್ಲಿ ಪಾಪ ಅವರ ಅಸಹಾಯಕತೆನೂ ಅರ್ಥ ಮಾಡ್ಕೋಬೇಕು. ಇದ್ರಲ್ಲಿ ಏನೇ ಸಿಕ್ಕರು ಅವ್ರು ಹೇಳೋ ಸ್ಥಿತಿಲಿ ಇಲ್ಲ. ಅವ್ರ ಅನಿವಾರ್ಯತೆ, ಅವ್ರ ಹೊಟ್ಟೆಪಾಡು, ನಾವೇನು ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಇರ್ಲಿ, ನಾವೇ ಮಾತಾಡೋಣ ಈ ವಿಷಯದ ಕುರಿತು ಕೂಡ ನಾವೇ ಮಾತಾಡೋಣ. ಆ, ನಾವು ಬೇಸಿಕ್ ಜನ್ ಜರ್ನಲಿಸಂ ಪ್ರಿನ್ಸಿಪಲ್ ಏನಿದೆ ಅದನ್ನು ಬಿಟ್ಟು ಅದರಿಂದ ಆಚೆಗೆ ಒಂದ್ ಒಂದು ಹೆಜ್ಜೆನೂ ಆಚೆ ಇಟ್ಟು ನಾವು ಮಾತಾಡೋದು ಬೇಡ. ಅಲ್ಲಿ ಬೆಂಗಳೂರು ಪೋಸ್ಟ್ ವರದಿ ಮಾಡಿರೋದು ಒಂದೇ ಒಂದು ಸಾಲು, ಅಂದ್ರೆ ಅಲ್ಲಿ ಆ ಥರದ್ದು ಪಾಟ್ಸ್ಗಳಿದೆ ಅಂತ ಹೇಳಿ ಇವರು ಕೂಡ ಅದನ್ನೇ ಹೇಳಿರೋದು. ನಾನು ಎಕ್ಸ್ಟ್ರಾ ಇನ್ನೇನು ಒಂದು ವರ್ಡನ್ನು ಕೂಡ ಅದನ್ನ ಸೇರ್ಸಕ್ ಹೋಗಲ್ಲ. ಬೇರೆ ಯಾರಾಗಿದ್ರೆ ನೋಡಿ, ಅಲ್ಲಿ ಯಾವ್ದೋ ಗೊಂಬೆ ಸಿಕ್ತು, ರಂಗೋಲಿ ಸಿಕ್ತು, ಅರಿಶಿನ ಇಂಥದ್ದು ಅರಿಶಿನ ಪುಡಿ ಸಿಕ್ತು, ಕೊನೆಗೆ ನಿಂಬೆಹಣ್ಣಿತ್ತು, ಅದು ಹತ್ತು ವರ್ಷದ ಹಿಂದಿನ ನಿಂಬೆಹಣ್ಣು ಅಂತ ಬೇಕಾದ್ರೆ ಹೇಳ್ಬಿಡ್ತಿದ್ರಲ್ಲ. ಆ ಥರದ ಬೇಡ, ಅದಕ್ಕೆ ಸ್ಟಿಕ್ಕನ್ ಆಗೋಣ. ಆ ಥರದ್ದು ಏನಾದ್ರು ಸಿಕ್ಕಿದ್ರೆ, ಆ ಥರದ್ದು ಏನಾದರೂ ಸಿಕ್ಕಿದ್ಯಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಸಿಗ್ಬೇಕಾಗತ್ತೆ. ಅದನ್ನ ಆ ಬೆಂಗಳೂರು ಪೋಸ್ಟ್ನಲ್ಲಿ ಅವರು ಅವರ ಸೋರ್ಸ್ ಏನಿದೆ, ಅವ್ರಿಗೆ ಹೋಮ್ ಮಿನಿಸ್ಟ್ರಿ ಸೋರ್ಸ್ ಅವ್ರಿಗೆ ಕೇಳ್ತಾರೆ ಅವರು. ಅಂದ್ರೆ ಈ ತರ ಸಿಕ್ಕಿದೆಯಂತೆ ನಿಜನಾ ಅಂತ ಕೇಳಿದಾಗ ಅವರು ಹೇಳ್ತಾರೆ ಕಾಮೆಂಟ್ಸ್ ರಿಸರ್ವ್ಡ್ ಅಂತ. ಅಂದ್ರೆ ಅಂದ್ರೆ ಅವರು ನಮ್ಮ ಅದನ್ನ ಕಾಯ್ದಿರಿಸ್ಕೊಂಡಿದ್ದೀವಿ ಅಂತ ಹೇಳಿ. ಅದಕ್ಕೆ ಕಾರಣಗಳು ಇರ್ತವೆ ಸ್ನೇಹಿತರೆ. ಅಂದ್ರೆ ಆ ಅಕಸ್ಮಾತ್ ಸಿಕ್ಕಿದ್ರು ಕೂಡ ಆ ಪಾಟ್ಸ್ ಎಷ್ಟು ವರ್ಷ ಹಳೆಯದು, ಅದ್ರ ಯಾವಾಗ ಮ್ಯಾನುಫ್ಯಾಕ್ಚರ್ ಆಗಿತ್ತು, ಅಲ್ಲಿ ಸಿಕ್ಕಿರಬಹುದಾದಂತ ಅವಶೇಷಗಳಿಗೂ ಸಂಬಂಧ ಇದೆಯಾ ಇಲ್ವಾ ಅನ್ನೋದನ್ನೆಲ್ಲ ಅವ್ರು ಚೆಕ್ ಮಾಡ್ಕೊಂಡು ಅವರು ರಿಯಾಕ್ಟ್ ಮಾಡ್ಬೇಕಾಗತ್ತೆ. ಜವಾಬ್ದಾರಿ ಇರುವಂತ ಆ ಅಧಿಕಾರಿಗಳಾಗಿರೋದ್ರಿಂದ ಅವ್ರು ಅದನ್ನೆಲ್ಲ ಹೇಳೋದಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಕಾಲ ಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಕೂಡ ಆ, ಈ ವಿಷಯವನ್ನು ಅಲ್ಲಿಗೆ ನಿಲ್ಲಿಸಿ ನಾನು ಸ್ವಲ್ಪ ಹಿಂದಕ್ಕೆ ಹೋಗಿ ಮಾತಾಡೋಕೆ ಪ್ರಯತ್ನ ಪಡ್ತೀನಿ. ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಇವೆಲ್ಲ ಇರಕ್ ಸಾಧ್ಯನೇನ್ರಿ? ಇವತ್ತು ಯಾಕೋ ಅದು ಬೇರೆ ಬೇರೆ ರೀತಿಗೆ ಹೊರಳ್ಕೊಳ್ತಾ ಇದೆ. ಅದು ಬಹಳ ಆಶ್ಚರ್ಯಕರವಾದಂತ ವಿಷಯ ಸ್ನೇಹಿತರೆ. ನೋಡಿ, ಇದು ಈ ಧರ್ಮಸ್ಥಳದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ವಿಷಯ ಇದು ಇವತ್ತೇನೋ ದಿಢೀರಂತ ಅಲ್ಲೇನೋ ಮೂಳೆ ಜೊತೆ ಏನೋ ಕುಡಿಕೆ ಸಿಕ್ತು ಅನ್ನೋ ಕಾರಣಕ್ಕಾಗಿ ಹುಟ್ಕೊಂಡಿರೋಂಥ ಮಾತಲ್ಲ ಇದು. ಇದಕ್ಕೆ ಸ್ವಲ್ಪ ಹಿನ್ನೆಲೆ ಕೂಡ ಇದೆ. ಸೌಜನ್ಯ ಹೋರಾಟಗಾರ ಅಂತ ಜಯಂತ್ ಅವರನ್ನ ಸಂಚಾರಿ ಸ್ಟುಡಿಯೋದ ಸಂತೋಷ್ ಅವರು ಮಾತಾಡಿಸ್ತಾರೆ. ಹಿಂದೆ ಒಂದು ಅವರ ಸಂಚಾರಿ ಸ್ಟುಡಿಯೋ ಅನ್ನುವಂತ ಯೂಟ್ಯೂಬ್ ಚಾನಲ್ ಅಲ್ಲಿ, ಆ ಯೂಟ್ಯೂಬ್ ಚಾನಲ್ ಇವಾಗ ಬ್ಲಾಕ್ ಆಗಿದೆ, ಹೀಗಾಗಿ ನಿಮ್ಗೆ ಆ ವಿಡಿಯೋ ಸಿಗಲ್ಲ. ಆದ್ರೆ ಅದರಲ್ಲಿ ಜಯಂತ್ ಅವ್ರು ಹೇಳ್ತಾರೆ, ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ, ಇಲ್ಲಿ ಈ ತರದ ವಾಮಾಚಾರ ಪ್ರಯೋಗಗಳು ನಡೀತವೆ ಅಂತ ಅವ್ರು ಹೇಳಿದ್ದನ್ನ ನಾವು ಅಲ್ಲಿ ಗಮನಿಸಬಹುದು. ಇದಾದ ನಂತರ ಸ್ನೇಹಿತರೆ, ಇದೇ ಬೆಂಗಳೂರು ಪೋಸ್ಟ್ ನಲ್ಲೇನೆ ಬಹಳ ಹಿಂದೆ, ಅಂದ್ರೆ ಬಹಳ ಹಿಂದೆ ತುಂಬಾ ಹಿಂದೆ ಏನಲ್ಲ, ಈ ಏನ್ ಎಕ್ಸುಮೇಷನ್ ಪ್ರೋಸೆಸ್ ಶುರುವಾಯಿತು, Dharmasthala case two thirty nine bar two two thousand twenty five case ಸಂಬಂಧಪಟ್ಟಂತೆ ಎಕ್ಸುಮೇಷನ್ ಶುರುವಾಗ ಸಂದರ್ಭದಲ್ಲಿ ಮಾರ್ಕಿಂಗ್ ಮಾಡಿದ್ರು. ಆ ಸಂದರ್ಭದಲ್ಲಿ ಬೆಂಗಳೂರು ಪೋಸ್ಟ್ ನ ವರದಿಗಾರರು ಅಲ್ಲಿ ಹೋಗಿ ಒಂದ್ ಸ್ವಲ್ಪ ಅಧ್ಯಯನ ಮಾಡ್ತಾರೆ. ಆ ಅಧ್ಯಯನ ಮಾಡೋದ ಸಂದರ್ಭದಲ್ಲಿ ಅವ್ರ ಗಮನಕ್ಕೆ ಬಂದಿರುತ್ತೆ ಇಲ್ಲಿ ಬ್ಲಾಕ್ ಮ್ಯಾಜಿಕ್ ಕೂಡ ನಡೆದಿದೆ ಅನ್ನುವಂಥದ್ದು. ಅದು ಅದರ ಸ್ಕ್ರೀನ್ ಶಾಟ್ ಗಳನ್ನ ನೀವು ಈಗ ನೋಡ್ಬೋದು. ಎಲ್ಲವನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ, ಏನೇನಾಗಿದೆ ಅನ್ನುವಂಥದ್ದು. ಮತ್ತೆ ಕೆಲವು ವ್ಯಕ್ತಿಗಳ ಹೆಸರನ್ನ ಬಹಿರಂಗ ಪಡಿಸದೆ ಅವರ ಅಭಿಪ್ರಾಯಗಳನ್ನ ಹೇಳ್ತಾರೆ. ಇಲ್ಲಿ ಯಾರ ಹೆಸರುಗಳನ್ನು ಕೂಡ ಅವರು ತಗೊಂಡಿಲ್ಲ. ಆದ್ರೆ ಅಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಒಂದು ಕುಟುಂಬದವರು ಬ್ಲ್ಯಾಕ್ ಮ್ಯಾಜಿಕ್ ಮಾಡುವ ಅಂದ್ರೆ ಮಾಟ ಮಂತ್ರ ಮಾಡೋದಕ್ಕೆ ಒಬ್ಬ ತಾಂತ್ರಿಕರನ್ನ ಇಟ್ಕೊಂಡಿದ್ರು ಅನ್ನುವಂಥ ಮಾತುಗಳು ಅಲ್ಲಿ ಕೇಳುತ್ತದೆ. ಆ ಕುಟುಂಬ ಯಾವುದು ಏನೋ ನನಗೂ ಗೊತ್ತಿಲ್ಲ. ಒಬ್ಬ ವ್ಯಕ್ತಿ ತನ್ನ ಮೇಲೆ ಕೂಡ ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು ಅನ್ನುವಂಥದ್ದನ್ನು ಕೂಡ ಆತ ಹೇಳ್ಕೊಂತಾನೆ. ಇದಲ್ದಲ್ಲೇ ಸೌಜನ್ಯ ಹೋರಾಟದಲ್ಲಿ ಬಹಳ ಪ್ರಖರವಾಗಿ ಗುರುತಿಸ್ಕೊಂಡಿರುವಂತ, ಅದನ್ನ ಚಳುವಳಿಯ ಒಂದು ರೀತಿಯ ಕೇಂದ್ರ ಬಿಂದುನೇ ಆಗಿರುವಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಒಂದಲ್ಲ ಹಲವು ಬಾರಿ ಈ ಮಾಟ ಮಂತ್ರದ ಪ್ರಯೋಗ ನಡೆದಿತ್ತು, ಆದ್ರೆ ಎಲ್ಲ ವಿಫಲ ಆದವು ಅನ್ನುವಂಥ ಮಾತನ್ನ ಕೂಡ ಆ ಉಲ್ಲೇಖನ ಕೂಡ ಈ ವರದಿಯಲ್ಲಿ ನೋಡ್ಬೋದು. ಸ್ನೇಹಿತರೆ ನೋಡಿ, ಹೊಯ್ಲು ಅನ್ನುವಂತ ಒಂದು ಪದ್ಧತಿ ಇದೆ. ಅದನ್ನ ಒಳ್ಳೆಯ ಪದ್ಧತಿನೋ ಕೆಟ್ಟ ಪದ್ಧತಿನೋ ನೀವು ಆಮೇಲೆ ತೀರ್ಮಾನ ಮಾಡಿ. ಆ ಪದ್ಧತಿ ಅದು ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ ಅನ್ನುವಂತ ಭಾವನೆ ಬಹಳಷ್ಟು ಜನಗಳಲ್ಲಿ ಇದೆ, ಹೊಯ್ಲು ಅನ್ನುವಂಥದ್ದು. ನೋಡಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯಕ್ಕೆ ಒಂದು ಸಂಶೋಧನಾ ಪ್ರಬಂಧ, ಒಂದು ಪಿ ಎಚ್ ಡಿ ಥೀಸಿಸ್ ಅನ್ನ ಸಲ್ಲಿಸ್ತಾರೆ. ಅದರಲ್ಲಿ ಅದರಲ್ಲಿ ಮಾತ್ರ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಹೊಯ್ಲು ಇದೆಯಲ್ಲ ಅದು ಕೂಡ ಒಂದು ವಾಮಾಚಾರದ ಭಾಗ ಅಂತ ಅದು ಹೇಳುತ್ತೆ. ನೋಡಿ, ಹೊಯ್ಲು ಹೊಯ್ಲು ಪದ್ಧತಿಯಲ್ಲಿ ಏನು ಅಂತಂದ್ರೆ, ಯಾವುದೋ ಒಂದು ಭೂಮಿ ವ್ಯಾಜ್ಯ ಇದೆ ಅಂತ ತಿಳ್ಕೊಳ್ಳಿ. ಆ ಭೂಮಿ ವ್ಯಾಜ್ಯ ಇದ್ದಂಥ ಸಂದರ್ಭದಲ್ಲಿ ಹೋಗಿ ದೇವ್ರ ಮುಂದೆ ಅದನ್ನ ಇಡುವಂಥದ್ದು, ದೇವರು ಅಂತ ಇನ್ the sense ದೇವರ ಪ್ರತಿನಿಧಿಗಳ ಮುಂದೆ ಅದನ್ನ ಇಡುವಂಥದ್ದು. ಬಗೆಹರಿದ್ರೆ ಬಗೆಹರಿತು, ಬಗೆಹರಿಲಿಲ್ಲ ಅಂದ್ರೆ ಆ ಭೂಮಿ ಜಾಗವನ್ನ ಅವ್ರಿಗೆ ಕೊಡಬೇಕು, ಯಾರು ಪ್ರತಿನಿಧಿಗಳಿರ್ತಾರ ಅವ್ರಿಗೆ ಕೊಡಬೇಕು. ಈ ಥರದ್ದೇನೇನೋ ವಿಧಾನಗಳಿದೆ. ಆದ್ರೆ ಈ ಈ ಈ ಎಕ್ಸ್ಟ್ರಾಕ್ಟ್ ಅನ್ನು ಗಮನಿಸಿ, ಅಂದ್ರೆ ಆ ಸಂಶೋಧನಾ ಪ್ರಬಂಧದಲ್ಲಿ ಹೊಯ್ಲು ಬಗ್ಗೆ ಬರೆದಿರುವಂಥದ್ದನ್ನ ನೋಡಿ, ಅದು ಏನ್ ಹೇಳುತ್ತೆ ಅಂದ್ರೆ ಇದು ಆತ್ಮಗಳಿಗೆ ಒಪ್ಪಿಸುವಂಥದ್ದು. ಅಂದ್ರೆ ಈ ಆತ್ಮ ಅಂತಿರೋ ನೀವು ಪೀಡೆ, ಪಿಶಾಚಿ, ದೆವ್ವ, ಭೂತ ಏನಂತಿರೋ ಗೊತ್ತಿಲ್ಲ, ಅತೀಂದ್ರಿಯವಾಗಿದ್ದು ನಮ್ಮ ಕಣ್ಣಿಗೆ ಗೋಚರವಾಗದಲ್ಲೇ ಇರುವಂತ ಅದಕ್ಕೆ ಒಪ್ಪಿಸಿ ನ್ಯಾಯವನ್ನ ಕೇಳುವಂಥದ್ದು. ಅದು ಕೇಳು ಕೇಳಿದಾಗ ಏನು ಉತ್ತರ ಸಿಗುತ್ತೋ ಅದು ಉತ್ತರ ಯಾರು ಕೊಡ್ತಾರೋ ಅದು ಬೇರೆ ಪ್ರಶ್ನೆ. ಆ ಉತ್ತರಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಒಂದು ವ್ಯಾಜ್ಯ ತೀರ್ಮಾನ ಮಾಡುವಂಥದ್ದು, ಈ ತರದ ಪದ್ಧತಿ ಕೂಡ ಅಲ್ಲಿ ಇದೆ ಅಂತಂತ. ನೋಡಿ, ಈ ಬ್ಲ್ಯಾಕ್ ಮ್ಯಾಜಿಕ್ ಸಂಬಂಧಪಟ್ಟಂತೆ ನಿಮ್ಗೆ ಗೊತ್ತಿದೆ, ಮಹಾರಾಷ್ಟ್ರದಲ್ಲಿ ಒಂದು ಕಾಯ್ದೆಯನ್ನ ಜಾರಿ ಮಾಡಿದ್ರು, ಅಂದ್ರೆ ಮೌಢ್ಯ ಪ್ರತಿಬಂಧಕ ಕಾಯ್ದೆ ಅಂತ ಅಲ್ಲಿ ಜಾರಿ ಮಾಡಿದ್ರು. ಅದ ನಂತರ ಕರ್ನಾಟಕದಲ್ಲಿ ಕೂಡ ಅದೇ ರೀತಿಯ ಒಂದು ಪ್ರತಿಬಂಧಕ ಕಾಯ್ದೆ ಆಗ್ಬೇಕು ಅಂತ ಹೇಳಿ ಒತ್ತಡಗಳು ಶುರುವಾಯಿತು. ಅದಾದ ನಂತರ ಸಿದ್ದರಾಮಯ್ಯ ಸರ್ಕಾರ ಒಂದು ಕಾಯ್ದೆಯನ್ನ ರೂಪಿಸುತ್ತೆ ಎರಡ್ ಸಾವಿರದ ಹದಿನೇಳರಲ್ಲಿ. ಅದನ್ನ ಏನಂತಾರೆ, Karnataka Prevention and Eradication of Inhuman Evil Practices and Black Magic Act two thousand seventeen ಅಂತ. ಒಂದು ವಿಶೇಷ ಅಂತಂದ್ರೆ ಇದು ಜಾರಿಯಾಗಿದ್ದು ಎರಡ್ ಸಾವಿರದ ಇಪ್ಪತ್ತರ ಜನವರಿಯಲ್ಲಿ. ಆವಾಗಿದ್ದಿದ್ದು ಸರ್ಕಾರ ಯಡಿಯೂರಪ್ಪನವ್ರ ಸರ್ಕಾರ, ಅಂದ್ರೆ ಬಿಜೆಪಿ ಸರ್ಕಾರ ಇದನ್ನ ಜಾರಿ ಮಾಡುತ್ತೆ. ಸ್ನೇಹಿತರೆ, ಒಂದ್ ರೀತಿಯಲ್ಲಿ ಈ ಈ ವಾಮಾಚಾರ ಅಪರಾಧ ಅದು ಅದಂತೂ ಸ್ಪಷ್ಟ. ಆದ್ರೆ ವಾಮಾಚಾರದಲ್ಲಿ ಬೇರೆ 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 ರೀತಿಯ ಆಯಾಮಗಳಿದೆ. ಈಗ ನಾವು ಈ ಕೇಸಲ್ಲಿ ಏನಾದರೂ ನರಬಲಿ ನಡೆದಿದೆಯಾ ಅನ್ನುವಂಥ ಯೋಚನೆಯನ್ನ ಮಾಡ್ತಾ ಇದೀವಿ. ಯಾಕೆಂತಂದ್ರೆ ಅಲ್ಲಿ ಏನೋ ಅಲ್ಲಿ ಸಿಕ್ಕಿರೋ ಕುಡಿಕೆ ಎಲ್ಲ ಎಲ್ಲೋ ಬೇರೆ ಎಲ್ಲೋ ಸಿಕ್ಕಿರೋದು ಅಂತಲ್ಲ, ಎಲ್ಲೋ ಚರಂಡಿಯಲ್ಲಿ ಬಿದ್ದಿತ್ತು, ರಸ್ತೆಯಲ್ಲಿ ಬಿದ್ದಿತ್ತು ಅಂತಲ್ಲ, ಆ ಅವಶೇಷಗಳ ಜೊತೆ ಸಿಕ್ಕಿರೋದ್ರಿಂದ ಅಲ್ಲಿ ನರಬಲಿ ಏನಾದ್ರು ನಡೆದಿತ್ತಾ? ಮತ್ತೆ ಮಗುವಿನ ಸ್ಕೆಲಿಟನ್ ಸಿಕ್ಕಿದೆ, ಬುರುಡೆ ಸಿಕ್ಕಿದೆ ಅಂತಂದ್ರೆ ಮಗುವಿನ ನರ ಹತ್ಯೆ ನಡೆದಿದ್ಯಾ? ಸ್ನೇಹಿತರೆ, ಕೇಳೋದಕ್ಕೂ ಮೈ ಜುಮ್ ಅಂತದೆ, ಗಾಬರಿ ಆಗುತ್ತೆ. ನಾವು ಇದುವರೆಗೂ ಏನ್ ಮಾತಾಡ್ತಾ ಇದ್ವಿ ಅಂತಂದ್ರೆ ಈ ಅತ್ಯಾಚಾರಿಗಳು, ಕೊಲೆಗಡಕರು ಈ ತರನೇ ಮಾತಾಡ್ತಾ ಇದ್ವಿ. ಈಗ ಇನ್ನೊಂದು ಆಯಾಮ ಸೇರ್ಕೊಳ್ಳುತ್ತಾ ಇದು. ನಾವೇನು ಕೂಡ ಈಗಲೇ ಜಜ್ಮೆಂಟ್ಗೆ ಬರಕ್ಕಾಗಲ್ಲ, ಯಾಕೆಂದ್ರೆ ಎಸ್ ಐ ಟಿ ತನಿಖೆ ನಾನು ಆಗ್ಲೇ ಹೇಳಿದೆ, ಇದನ್ನ ಎಲ್ಲಾ ಕೋನದಲ್ಲೂ ನೋಡ್ಬೇಕಾಗತ್ತೆ, ಆ ಪಾರ್ಟ್ಸ್ ಎಲ್ಲಿಂದ ಬಂತು ಅಂತ ನೋಡ್ಬೇಕಾಗತ್ತೆ, ಅದರ ಏಜ್ನ ಡಿಟೆಕ್ಟ್ ಮಾಡ್ಬೇಕಾಗತ್ತೆ, ಎಲ್ಲ ಆಗಿ ಅದು ನಿಜವಾಗ್ಲೂ ಕನೆಕ್ಟೆಡ್ ಅಂತ ನೋಡ್ಬೇಕಾಗತ್ತೆ, ಅದಕ್ಕೆ ತಕ್ಕಂತ ಸಾಕ್ಷಿಗಳು ಸಿಗ್ಬೇಕಾಗತ್ತೆ. ಎಲ್ಲ ಸಿಕ್ಕಿ ನಿಜವಾಗ್ಲೂ ಅಲ್ಲಿ ನರಬಲಿನೇ ನಡೆದಿದೆ ಅನ್ನೋದು ಖಚಿತ ಆದ್ರೆ, ಯಾರು ಮಾಡಿರ್ತಾರೋ ಅವರು ಸಿಕ್ಕಿ ಬಿದ್ರೆ ಒಂದು ವಿಷಯವನ್ನ ಬರೆದಿಟ್ಕೊಳ್ಳಿ, ಅವರಿಗೆ ಗಲ್ಲು ಶಿಕ್ಷೆಗಿಂತ ಕಡಿಮೆ ಯಾವುದೇ ಶಿಕ್ಷೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರಿಗೆ ಗಲ್ಲು ಶಿಕ್ಷೆನೇ ಆಗತ್ತೆ. ಯಾಕೆಂದ್ರೆ ಇದು ಸಣ್ಣ ಪುಟ್ಟ ಅಪರಾಧ ಅಲ್ಲ ಕಣ್ರಿ, ಇದು ಸಣ್ಣ ಪುಟ್ಟ ಅಪರಾಧ ಆಗಿರಕ್ಕೆ ಸಾಧ್ಯನೇ ಇಲ್ಲ ಒಂದು ವೇಳೆ ಆ ಥರ ನಡೆದಿದ್ರೆ. ಈ ಆಂಗಲ್ ಕೂಡ ಬಹಳ ಮುಖ್ಯ ಆಗತ್ತೆ. ಯಾಕೆಂತಂದ್ರೆ ಸುಮ್ಮನೆ ಏನೋ ಅಲ್ಲೇನೋ ಒಂದು ಕುಡಿಕೆ ಸಿಕ್ತು ಅನ್ನೋ ಕಾರಣಕ್ಕಾಗಿ ನಾ ಇಷ್ಟನ್ನು ಹೇಳ್ತಾ ಇಲ್ಲ. ಇದಕ್ಕೆ ಒಂದು ಹಿನ್ನೆಲೆ ಕೂಡ ಇದೆ, ಆ ಸ್ಥಳೀಯರಲ್ಲಿ ಮಾತಿದೆ, ಸೌಜನ್ಯ ಹೋರಾಟಗಾರರು ಹಿಂದಿಂದ ಮಾತಾಡ್ಕೊಂಡ್ ಬಂದಿದ್ದಾರೆ. ಇನ್ನೊಂದು ತುಂಬಾ ಇಂಪಾರ್ಟೆಂಟ್, ನಾನು ಇನ್ನೊಂದು ಸೋರ್ಸ್ ನಿಮ್ಗೆ ಹೇಳ್ಬೇಕಾಗತ್ತೆ. ಆ ಚಿನ್ನಯ್ಯ ಏನು ಸುಮಾರು ಹದಿನೈದು ಹದಿನೇಳು ಗಂಟೆಗಳ ಕಾಲ ವಿಚಾರಣೆ ಎದುರಿಸ್ದ ಎಸ್ ಐ ಟಿಯಿಂದ. ಆ ವಿಚಾರಣೆ ಸಂದರ್ಭದಲ್ಲೂ ಕೂಡ ಆತ ಈ ತರದ ವಾಮಾಚಾರಿಗಳು, ತಂತ್ರಿಗಳಿದ್ದಾರೆ, ವಾಮಾಚಾರ ನಡೀತಾ ಇತ್ತು ಅನ್ನುವಂಥ ಮಾಹಿತಿಯನ್ನು ಅವನು ಎಸ್ ಐ ಟಿಗೆ ಹೇಳಿದಾನೆ ಅನ್ನುವಂಥ ಮಾಹಿತಿ ಇದೆ. ಇದನ್ನ ಆತ ಸೌಜನ್ಯ ಹೋರಾಟಗಾರರಿಗೆಲ್ಲ ಹೇಳಿದ್ದ ಅನ್ನೋ ವಿಚಾರಣೆ ಮುಗಿಸಿ ಬಂದ ನಂತರ. ಅದ್ರಲ್ಲಿ ಒಬ್ರು ನನಗೆ ಈ ಮಾಹಿತಿಯನ್ನ ಕೊಟ್ಟಿದ್ರು. ನಾನು ಅದನ್ನ ಅಷ್ಟು ಗಂಭೀರವಾಗಿ ಏನು ತಗೊಂಡಿರಲಿಲ್ಲ. ಅಂದ್ರೆ ಅದೇನ್ ವಾಮಾಚಾರ ಮಾಡಿರ್ತಾರೆ, ಓಕೆ, ಬಟ್ ಇದು ಕನೆಕ್ಟ್ ಆಗ್ತಿರೋದು ನರಬಲಿ, ವಾಮಾಚಾರದಿಂದ ಅದು ಇನ್ನೂ ಇನ್ನೂ ಮುಂದಕ್ಕೆ ಹೋಗಿ ನರಬಲಿ ಕನೆಕ್ಟ್ ಆಗ್ತಾ ಇರೋದ್ರಿಂದ ನಿಜಕ್ಕೂ ಗಾಬರಿ ಹುಟ್ಟಿಸುತ್ತೆ ಸ್ನೇಹಿತರೆ. ಈ ಥರದ್ದು ಇದಕ್ಕೆ ಪೂರಕವಾಗಿ ಒಂದಷ್ಟು ಸಾಕ್ಷ್ಯಾಧಾರಗಳು ಈಗಲೇ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಅಲ್ಲೇ ಅದರಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ನಡೆಸೋರು ಇದ್ದಾರೆ, ಅಲ್ಲಿಂದ ಕೇರಳದಿಂದ ಯಾರನ್ನೋ ತಂದು ಪರ್ಮನೆಂಟ್ ಆಗಿ ಇಟ್ಕೊಂಡಿದ್ದಾರೆ. ಈ ತರದ ಮಾತುಗಳೆಲ್ಲ ಅಲ್ಲಿ ಕೇಳಿ ಬರ್ತಾನೆ ಇದೆ. ಧರ್ಮಸ್ಥಳ ಕೇಸ್ ಏನಿದೆ ಇದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅದು ದೊಡ್ಡದಾಗಿ ಬೆಳೀತಾನೆ ಇದೆ. ಇದರ ವ್ಯಾಪ್ತಿ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ನಮಗೂ ಗೊತ್ತಾಗ್ತಾ ಇಲ್ಲ. ಬಂಗ್ಲೆಗುಡ್ಡದಲ್ಲಿ ಸಿಕ್ಕಿರುವಂತ ಅವಶೇಷಗಳು ಅವುಗಳನ್ನ ಯಾವಾಗ ಎಸ್ ಐ ಟಿ ಅವ್ರು ತೆಗಿತಾರೋ ಗೊತ್ತಿಲ್ಲ. ಆ ತೆಗಿದೇನೂ ಕೂಡ ಇರಕ್ಕಾಗಲ್ಲ, ಅವರು ತೆಗಿಲೇಬೇಕಾಗತ್ತೆ. ಸರ್ಕಾರಕ್ಕೆ ಇವೆಲ್ಲ ಮಾಹಿತಿಗಳು ಕೂಡ ಖಂಡಿತ ಇದೆ. ಮತ್ತೆ ಇದೆಲ್ಲ ಪಬ್ಲಿಕ್ ಡೊಮೈನ್ ಬಂದ್ಬಿಟ್ಟಿದೆ ಈಗಾಗಲೇ. ಏನೇನ್ ಆಗ್ತಾ ಇದೆ ಅನ್ನೋದು ಸಾರ್ವಜನಿಕವಾಗಿ ಜಗಜ್ಜಾಹೀರಾಗಿದೆ. ಈ ಸಂದರ್ಭದಲ್ಲಿ ಎಸ್ ಐ ಟಿ ತನಿಖೆಯನ್ನ ಹೆಂಗಾದ್ರೂ ಮಾಡಿ ನಿಲ್ಲಿಸ್ಬೇಕು, ಹೆಂಗಾದ್ರೂ ಮಾಡಿ ನಿಲ್ಲಿಸ್ಬೇಕು ಅಂತ ಹೇಳಿ ಬಹಳ ಜನ ಸರ್ಕಸ್ ಮಾಡ್ತಾ ಇದ್ದಾರೆ. ನೀವು ಗಮನಿಸ್ತಾ ಇರ್ತೀರಿ. ಸಜ್ಜನ ರಾಜಕಾರಣಿ ಸುರೇಶ್ ಕುಮಾರ್ ಅವರು ನಿನ್ನೆ ಒಂದೇನೋ ಹೇಳಿಕೆ ಕೊಟ್ಟಿದ್ರು. ಎಸ್ ಐ ಟಿ ತನಿಖೆಯನ್ನೇ ಒಂದು ರೀತಿ ಅನುಮಾನದಲ್ಲಿ ನೋಡೋ ರೀತಿ ಹೇಳಿಕೆ ಕೊಟ್ಟಿದ್ರು. ನಿನ್ನೆ ಕೆಲವು ಮೀಡಿಯಾಗಳಲ್ಲೂ ಕೂಡ ಆ ಥರದ ವರ್ಷನ್ ಶುರುವಾಗಿದೆ. ಎಸ್ ಐ ಟಿ ತನಿಖೆಯ ಬಗ್ಗೆನೇ ಒಂದು ರೀತಿ ಅಪಸ್ವರದ ಮಾತು, ಅಂದ್ರೆ ಅದನ್ನ ಡಿಮಾರಲೈಸ್ ಮಾಡುವಂತ ಒಂದು ಪ್ರಯತ್ನವನ್ನ ಶುರು ಮಾಡ್ತಾ ಇದ್ದಾರೆ, ಒಂದು ಪ್ರೊಪಗಂಡವನ್ನ ಈಗಲೇ ಶುರು ಮಾಡ್ತಾ ಇದ್ದಾರೆ. ಇಷ್ಟು ದಿವಸ ಎಸ್ ಐ ಟಿ ಬಗ್ಗೆ ಮಾತಾಡ್ತಾ ಇರಲಿಲ್ಲ, ಇದು ಈಗ ಮಾತಾಡಕ್ ಶುರು ಮಾಡಿದ್ದಾರೆ. ಇದೆಲ್ಲ ಏನನ್ನು ಸೂಚಿಸ್ತಾ ಇದೆ ಅಂತಂದ್ರೆ ಅವ್ರಿಗೆ ಯಾವುದೋ ಒಂದು ಅಪಾಯದ ಮುನ್ಸೂಚನೆ ಇದೆ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಅದಕ್ಕಾಗಿ ಇದನ್ನೆಲ್ಲ ಅವರು ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಆದ್ರೆ ಒಂದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು, ಎಸ್ ಐ ಟಿ ಟೀಮ್ನ ಲೀಡ್ ಮಾಡ್ತಿರೋದು ಒಬ್ಬ ದಕ್ಷ, ಪ್ರಾಮಾಣಿಕ ಮತ್ತು ಇಂಟಿಗ್ರಿಟಿ ಇಟ್ಕೊಂಡಿರುವಂಥ ಅಧಿಕಾರಿ ಪ್ರಣಬ್ ಮೊಹಂತಿಯವರು. ಒಂದು ವೇಳೆ ಸರ್ಕಾರನೇ ಹಿಂದಕ್ಕೆ ಹೋಗ್ಬೇಕು ಈ ತನಿಖೆಯಿಂದ ಅಂತ ತೀರ್ಮಾನ ಮಾಡಕ್ ಹೋದ್ರೂ ಕೂಡ ಅವ್ರು ಖಂಡಿತ ಇದನ್ನ ಲಾಜಿಕಲ್ ಎಂಡಿಗೆ ತಗೊಂಡು ಹೋಗದೆ ಬಿಡೋದಿಲ್ಲ ಅನ್ನುವಂಥ ನಂಬಿಕೆ ನನಗಂತೂ ಇದೆ. ಯಾಕೆಂತಂದ್ರೆ ಯಾವುದೇ ಒಬ್ಬ ಇಷ್ಟು ವರ್ಷಗಳು ಅವ್ರು ಇನ್ನೂ ಎರಡು ವರ್ಷ ಏನೋ ರಿಟೈರ್ಡ್ ಆಗ್ಬೇಕಿದೆ ಅವರು, ಮೊಹಂತಿ ಅವರು. ಇಷ್ಟು ವರ್ಷ ಅವರ ಸರ್ವಿಸಲ್ಲಿ ಯಾವುದೇ ಬ್ಲ್ಯಾಕ್ ಮಾರ್ಕ್ ಇಟ್ಕೊಂಡಿಲ್ಲ ಅವರು. ಮತ್ತೆ ಯಾವುದೇ ತನಿಖೆನೂ ಕೂಡ ಅವರು ಅದರ ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗದೆ ಬಿಟ್ಟಿಲ್ಲ. ಹಾಗಾಗಿ ಈ ತನಿಖೆನೂ ಕೂಡ ಅವ್ರು ಯಾವುದೇ ಕಾರಣಕ್ಕೂ ಕೈ ಬಿಡೋ ಸಾಧ್ಯತೆನೇ ಇಲ್ಲ. ಆಮೇಲೆ ಈ ತನಿಖೆ ಒಂದು ಪಕ್ಷ ಎಸ್ ಐ ಟಿ ಕೈ ತಪ್ಪಿ ಇನ್ಯಾವುದೇ ತನಿಖಾ ಸಂಸ್ಥೆಗೆ ಹೋದ್ರೂ ಕೂಡ ಬೇಕಾದಷ್ಟು ಎವಿಡೆನ್ಸ್ಗಳನ್ನ ಎಸ್ ಐ ಟಿನೇ ಕೊಟ್ಬಿಟ್ಟಿರ್ತದೆ. ಅದು ಕೂಡ ಜಗಜ್ಜಾಹೀರಾಗತ್ತೆ. ಈ ಕೇಸನ್ನು ಮುಚ್ಚಾಕಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾರೇ ಏನೇ ತಿಪ್ಪರ್ಲಕ ಹಾಕ್ಲಿ, ಯಾರೇ ಏನೇ ತರ ತಿಗಡಿ ಮಾಡ್ಲಿ, ಯಾರೇನೇ ಷಡ್ಯಂತ್ರ ಅಂತ ಬಾಯಿ ಬಡ್ಕೊಳ್ಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತವರು ಷಡ್ಯಂತ್ರ ಈಗಲೂ ಇವತ್ತು ಏನೋ ಸ್ಟೇಟ್ಮೆಂಟ್ ಕೊಟ್ಟಿದಾರಂತೆ, ಷಡ್ಯಂತ್ರ ಇದು ಯಾರನ್ನೂ ಬಿಡಲ್ಲ ಆ ಥರ ಏನೋ ಮಾತಾಡಿದಾರಂತ. ಒಬ್ಬ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲ, ಸಾವಿರ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದ್ರು ಕೂಡ ಈ ತನಿಖೆ ನಿಲ್ಸಕ್ಕಾಗಲ್ಲ, ಈ ತನಿಖೆಯ ಸತ್ಯಗಳನ್ನ ಮುಚ್ಚಿಡಕ್ಕಾಗಲ್ಲ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.